ವಾರ್ಷಿಕ ಈಗ ಹಾಲಿ ಅದರದ್ದು 50 ಲ್ಯಾಕ್ ಬರ್ತಾ ಇದೆ. ಒಂದು ಖರ್ಚು 20ರಿಂದ 25 ಲಕ್ಷ ಬರ್ತಾ ಇದೆ. ಯಾಕಂದರೆ ಗೊಬ್ಬರ, ದನಕರ, ಆಳುಗಳು ಇದೆಲ್ಲ. ಈ ಸಿನಿಮಾಳ 25 ಲಕ್ಷ. ಇನ್ನೊಂದು ವರ್ಷ ಅವರು 1 ಕೋಟಿ ರೂಪಾಯಿ ಇನ್ಕಮ್ ಇದೆ. ಇನ್ನು 2 ವರ್ಷ ಹೋದರೆ ಮಿನಿಮಮ್ ಒಂದು 40 ಲಕ್ಷ ಖರ್ಚು ಅವರು ನನ್ನ ಅನಿಸಿಕೆ 50-60 ಉಳಿಬೋದು ಅಂತ ಮಾಡಿದ್ದೀನಿ. ಅಂದರೆ ನಾನು ಬಂಡವಾಳ ಹಾಕಿ ಅದಕ್ಕೆ ಸರಿ ಆಗುವಂತ ಮಾಡಿ ನಿರೀಕ್ಷೆಯಲ್ಲಿ ಇದ್ದೀನಿ. 1 ಕೋಟಿ ಆದಾಯ ನಿರೀಕ್ಷೆಯಲ್ಲಿ ಇದ್ದೀನಿ. ಖರ್ಚು ವೆಚ್ಚ ಒಂದು 40 ಲಕ್ಷ ತೆಗೆದು ನನ್ನಿಂದ ಹೆಚ್ಚು ಕಡಿಮೆ ಒಂದು 50 ಜನ ಲೇಬರ್ ಬದುಕ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೆ ರೀತಿ ನೋಡ್ತೀನಿ. 14 ವರ್ಷ ನಾ ಇಲ್ಲಿ ಬಂದಾಗಿನ್ನೂ 14 ವರ್ಷ ಅವರು ನನ್ನ ಹತ್ರನೇ ಇದ್ದಾರೆ. ಅವ್ರಿಗೆ ಯಾವುದೇ ಕೊರತೆ ಆಗದಂಗೆ ವರ್ಷ ಬಟ್ಟೆ, ಅವ್ರಿಗೆ ಇನ್ಶೂರೆನ್ಸು, ಯಾವುದೇ ಕಷ್ಟ ಸುಖಕ್ಕಾಗ್ತಾ ಅವ್ರನ್ನ ಇದು ಮಾಡ್ಕೊಂಡಿದ್ದೀನಿ. ನಾನು ಕಷ್ಟಕ್ಕೂ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರು ನಾನು ಹುಟ್ಟಿ ಬೆಳೆದು ಕಾನ್ಲೆ ಹಳ್ಳಿಯಲ್ಲೇ, ಹಳ್ಳಿ ಕಾನ್ಲೆ ಅಂತೇಳಿ. ಆದ್ರೆ ಏನಪ್ಪ ಅಂದ್ರೆ ಕಾರಣ ಅಂತಂದ್ರೆ ಬದುಕಿನ ಜೀವನಕ್ಕಾಗಿ ಹೋಗಿದ್ದು ಮದುವೆ ಆದಮೇಲೆ 24ನೇ ವರ್ಷಕ್ಕೆ ಹೋಗಿ ಅಲ್ಲಿ ಇಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ. ಕಂಪ್ನಿಯಲ್ಲಿ ಕೆಲಸ ಮಾಡಿ ಎಲೆಕ್ಟ್ರಿಕಲ್ ಫೋರ್ಮನ್ ಕೆಲಸ ಮಾಡಿ ಬೆಂಗಳೂರು ಅಂಗಡಿ ಹಾಕಿ ಒಂದು ಸಣ್ಣ ಮಟ್ಟದಿಂದನೇ ದೊಡ್ಡ ಮಟ್ಟದಲ್ಲಿ ಬೆಳೆದೆ. BSNL contract ಮಾಡಿದೆ, ಬಿಲ್ಡಿಂಗ್ ಕಾಂಟ್ರಾಕ್ಟ್ ಮಾಡಿದೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ. ಎಲ್ಲ ಮಾಡ್ಕೊಂಡು ನನ್ನದೇ ಆದ ಮನೆಗಿನ ಕಟ್ಕೊಂಡು ಆಮೇಲೆ ಸಾಕಾಯಿತು. ಆಮೇಲೆ ಬೇರೆ ಎಲ್ಲ ಮಾಡೋಣ ಗೌರ್ಮೆಂಟ್ ಕೆಲಸ ಅಂದಾಗ ನನಗೆ ಭ್ರಷ್ಟಾಚಾರ ಇದಕ್ಕಾಗಿ ನಾನು ವಾಪಸ್ ಬಂದೆ ಇಲ್ಲಿಗೆ. ವಾಪಸ್ ಬಂದು ಇಲ್ಲಿ ಜಮೀನು ಪರ್ಚೇಸ್ ಮಾಡಿ ಇದು ನನಗೆ ಮೊದಲು ಹುಟ್ಟ ಒಂದು ನನಗೆ ಅಗ್ರಿಕಲ್ಚರ್ ಇದರಿಂದ ನನಗೆ ಇದು ಅನುಕೂಲ ಆಯಿತು. ಮತ್ತು ಟೆಕ್ನಿಕಲ್ಲಾಗಿ ಸಿಟಿ ಇದನ್ನು ತಗೊಂಡೆ ನಾನು, ತಗೊಂಡು ಅದನ್ನು ಮಾಡಿದ್ದೀನಿ. ಮತ್ತು ಬ್ಯಾಂಕ್ ಲೋನು ಅದೆಲ್ಲ ಪರ್ಫೆಕ್ಟ್ ಮಾಡಿಂದ ನಾನು ಯಾವುದೇ ಬ್ಯಾಂಕ್ ಲೋನು ಇದಕ್ಕೆ ಇಷ್ಟಪಡಲ್ಲ. ಯಾವುದಕ್ಕೆ ಸಾಲ ಮನ್ನಾ ಇದಕ್ಕೆಲ್ಲ ಯಾವುದು ಇಷ್ಟಪಡಲ್ಲ. ಸಾಲ ಮನ್ನಾ ಯಾವುದು ತಗೊಳಲ್ಲ ನಾನು. ಮಾಡ್ಕೊಂಡು ಬ್ಯಾಂಕ್ ಲೋನ್ ಗೀನೆಲ್ಲ ಈಗ ಕ್ಲಿಯರ್ ಆಗಿದೆ. ಈಗ ಏನಿದ್ರು ನನ್ನ ಇನ್ಕಮ್ ಅಷ್ಟೇ ಬಿಟ್ಟರೆ ಖರ್ಚು ಕಡಿಮೆ. ನಾನು ಬೆಂಗಳೂರಿಂದ ಬಂದೆ. ಬೆಂಗಳೂರಿಂದ ಬಂದು ಈ ಜಾಗನ ಪರ್ಚೇಸ್ ಮಾಡ್ಬೇಕಂತ ಮಾಡಿದೆ. ಫುಲ್ಲು ಜವಳ ಜಾಗ, ರಿಯಲಿ ಭತ್ತ ಬೆಳೆಯೋಕ್ಕೂ ಬರದೇ ಜಾಗ ಇದು. ಜವಳ ಜಾಗ ಅಂದ್ರೆ ಅಸಾಧ್ಯ. ಇಟಾಚಿ ಬಂದ್ರೂ ಏಪ್ರಿಲ್ ಮೇಲೆ ಒಂದು ಎಮ್ಮೆ ದನಕರ ಬಿಟ್ಟರೆ ಏನೂ ಕಾಣ್ತಿಲ್ಲ, ಅಷ್ಟು ಜವಳ ಜಾಗ ಇದು. ಅಂಥದ್ರಲ್ಲಿ ಇದು ಅಡಿಕೆ ಬೆಳಿಬೇಕು ಅಂತ ಒಂದು ಇದೆ ಅಂತ ಇನ್ನೊಂದು ಕಡೆನೂ ತಗೊಂಡೆ, ಅದನ್ನು ಫಸ್ಟ್ ಡೆವಲಪ್ಮೆಂಟ್ ಮಾಡ್ಕೊಂಡೆ. ಇದು 2016ರಲ್ಲಿ ಇದನ್ನು ವರ್ಕ್ ಸ್ಟಾರ್ಟ್ ಮಾಡ್ಕೊಂಡೆ. ಹೆಚ್ಚು ಕಡಿಮೆ ಇದು ಮಣ್ಣು ಮಿನಿಮಮ್ 3 ಅಡಿ, ಮ್ಯಾಕ್ಸಿಮಮ್ 14 ಅಡಿವರೆಗೂ ಮಣ್ಣು ತುಂಬಿದ್ದೀನಿ. ತುಂಬಿ ಅದಕ್ಕೆ ಒಂದು ವರ್ಷ ಎಲ್ಲ ಲಾರಿ ಮೇಲೆ ತುಂಬಿ ಲಾರಿಯಲ್ಲೇ ಬಂದು ಆಮೇಲೆ ಅದಕ್ಕೆ ಕಾಜಿಗೆ ತೆಗೆದು ಜವಳು ನೀರನ್ನು ಹೆಂಗೆ ಹೋಗ್ಬೇಕು ಅಂತೇಳಿ ಒಂದು ಸೆಂಟ್ರು ಹೆಗ್ಗಾಜಿಗೆ ಮಾಡ್ಕೊಂಡು ಅದು ಭಾರಿ ಸಾಹಸ ಮಾಡಿದ್ದೀನಿ. ಹೋಯ್ ಮಾಡ್ಕೊಳಕ್ಕೆಲ್ಲ ಕಲ್ಲು ತುಂಬಿ ಯಾವುದೇ ಕಾರಣಕ್ಕೂ ನೆಲ ಕೆಳಗೆ ಹೋಗಬಾರ್ದು ಪೈಪ್ಗಳು, ಆ ಥರ ಮಾಡಿ ವ್ಯವಸ್ಥೆ ಮಾಡಿ ಅದು ಪೂರ ಮಣ್ಣು ತುಂಬ್ಕೊಂಡು ಆಮೇಲೆ ಕಾಜಿಗೆಲ್ಲ ಪೂರ ಪೈಪಲ್ಲಿ ಮುಚ್ಚಿಬಿಟ್ಟೆ. ಆಮೇಲೆ ಅದೇ ವರ್ಷ 16, 17ರಲ್ಲಿ ಅನಾನಸ್ ಬೆಳೆದೆ. ಅನಾನಸಲ್ಲಿ ಒಳ್ಳೆ ಇದು ಬಂತು, ನಂಗೆ ಡೆವಲಪ್ಮೆಂಟಿಗೂ ಅನುಕೂಲ ಆಯ್ತದು. ಅನಾನಸಲ್ಲಿ ಬಂತು, ಹಂಗೆ ಅಡಿಕೆ ಗಿಡನ ಅವಾಗಲೇ ಹಾಕೊಂಡೆ. ಇದು 17 ಜೂನಿಗೆ ಹಾಕಿರೋದು ಅಡಿಕೆ ಗಿಡ.
17 ಜೂಲಿಂದ ಈಗ ಅಷ್ಟೇ ಫಸಲು ಬಂದಿದೆ. ಈಗ 20ಕ್ಕೆ ಬಂತು, 20, 21ಕ್ಕೂ ಬಂತು, 21, 22ಕ್ಕೂ ಬರ್ತಾಯಿದೆ. ಆಮೇಲೆ ಅದು ಅನಾನಸ್ ಆದಮೇಲೆ ಅದಕ್ಕೆ ಬಾಳೆ ಹಾಕಿದೆ, ನೇಂದ್ರ ಬಾಳೆ, ಕೇರಳ ಬಾಳೆ, ಅದರಲ್ಲೂ ಒಳ್ಳೆ ಇನ್ಕಮ್ ಬಂತು. ಮತ್ತು ಇದರಲ್ಲಿ ಕಬ್ಬು ಹಾಕಿದ್ವಿ, ಕಬ್ಬಲ್ಲೂ ಏನೋ ಅಲ್ಪ ಸ್ವಲ್ಪ ಅದ್ರಾಗೇನು ಇನ್ಕಮ್ ಇಲ್ಲ, ಮನೆ ಬಳಕೆ ಆಗಿದೆ. ಈ ಜವಳ ಜಾಗಲ್ಲಿ ಹೆಂಗೆ ತೆಗಿಬೋದು ಅಂತ ನಾನೊಬ್ಬ ಉದಾಹರಣೆ, ಸಾಧನೆ ಮಾಡ್ಬೋದು ಆರಾಮ ಮಾಡಿದರೆ. ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಖರ್ಚಾಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ನಾನು ಯೂಸ್ ಮಾಡಲ್ಲ, ಸೀದಾ ಹೋಗುತ್ತೆ. ಕೆಳಗಡೆ ಒಂದು ಬಾವಿ ತೆಗೆದಿದ್ದೀನಿ, 4 ಇಂಚ್ ಪೈಪ್ ಎರಡು ಕಡೆಗೂ ಹಾಕಿ ಅದರಿಂದ 2.5 ಇಂಚ್ ಪೈಪೆಲ್ಲ ಎಲ್ಲ ಕನೆಕ್ಟ್ ಮಾಡಿದೆ ನಾವು. ಪ್ರತಿ ಪೈಪಿಗೂ ಹೋಲ್ ಮಾಡಿದ್ದೀನಿ, ವಿತಿನ್ 2-2 ಇಂಚಿಗೂ ಒಂದೊಂದು, 3-3 ಇಂಚಿಗೂ ಒಂದೊಂದು ಹೋಲು. ಅದು ಮಾಡ್ಕೊಂಡು ತೀರಾ ಹೋಗಿ ಆ ಬಾವಿಗೆ ಬೀಳುತ್ತೆ. ಆ ಬಾವಿಯಿಂದ ಮತ್ತು ಇನ್ನೊಂದು ಬಾವಿ ಇದೆ, ಅದರಿಂದ ಎಲ್ಲ ಮೇಲ್ಗಡೆ ನೀರು ಕೊಡಿ. 7.5 ಎಕರೆಗೂ ಅಟ್ ಎ ಟೈಮ್ 1 ಅವರ್ ನೀರು ಸಾಕು. ನಂಗೆ ಯಾವುದೇ ಬೇರೆ ನೀರು ಬೇಡ, ಬೋರ್ವೆಲ್ ನೀರು ಬೇಡ, ಇಲ್ಲಿ ಬರೋ ಜವಳ ನೀರೇ ನನಗೆ ನನ್ನ ತೋಟ ಪೂರ ಇದು ಮಾಡ್ತಾಯಿದೆ. ಟೆಕ್ನಾಲಜಿ ಹಾಗೆ ಮಾಡ್ಕೊಂಡಿದ್ದೀನಿ. 1 ಅವರ್ ಬಿಟ್ಬಿಟ್ಟು ಸಾಕು, 2 ದಿವಸ ಒಂದು ಸರಿ ಬಿಟ್ಟರು ಸಾಕು 1 ಅವರ್ ನೀರು. ಹಸು ನನ್ನ ತೋಟ ಚೆನ್ನಾಗಿದೆ. ಇಳುವರಿ ಗೊತ್ತಾಗಬೇಕೀಗ.
ಅಲ್ಲಲ್ಲ,
ಆ ತೋಟದ ನಂಗೆ 17-18 ಕ್ವಿಂಟಲ್ ಬರ್ತಾಯಿದೆ. ಈ ಬಸಿ ಕಾಲುವೆ ಮಾಡೋದ್ರಿಂದ ಎರಡು ಥರ ಉಪಯೋಗ. ಒಂದು, ಮಣ್ಣು ಸವಕಳಿ ಒಂದು ಚೂರು ಆಗಲ್ಲ. ಆಮೇಲೆ ನಮ್ಮ ನೀರನ್ನು ನಾವೇ ಉಪಯೋಗಿಸ್ಬೋದು. ಬೋರ್ವೆಲ್ ಅದಕ್ಕೆ ಹೆಚ್ಚಿಗೆ ಖರ್ಚು ಅನ್ನೋ ಅವಶ್ಯಕತೆ ಇಲ್ಲ. ಮೇಯ್ನ್ ಪ್ರಾಬ್ಲಮ್ ಒಳ್ಳೆಯದು ಒಂದು ಒಳ್ಳೆ ಕೆಲಸ, ನಾವು ಹಾಕಿರೋ ಮಣ್ಣು ಅಲ್ಲೇ ಇರುತ್ತೆ. ಬಸಿ ಕಾಲುವೆಯಲ್ಲಿ ನೀರು ತಿಳಿ ನೀರು ಬರುತ್ತೆ, ಕುಡಿಯಬೋದು, ಆ ಥರ ನೀರು ಬರುತ್ತೆ,
ಅಂದರೆ ಪೈಪಲ್ಲಿ ಬರೋಂಥದ್ದು.
ಪೈಪಲ್ಲಿ ಬರೋಂಥ ನೀರು. ಆಮೇಲೆ ಯಾವುದೇ ಕಾರಣಕ್ಕೂ ಮಣ್ಣು ಸವಕಳಿ ಒಂಚೂರು ಆಗಲ್ಲ. ಕಾಜಿಗೆ ಅದು ನನಗೆ ಅಲ್ಲಿ ಮೊದಲೇ ಮಾಡದಿದ್ದಾಗ ಮೊದಲೇ ಹೆಚ್ಚು ಕಡಿಮೆ 60,000 ಬರೋದು ಒಂದು ವರ್ಷಕ್ಕೆ ಆ ಕಾಜಿಗೆ ಕ್ಲೀನ್ ಮಾಡಲಿಕ್ಕೆ. ಈಗ ಅದು ಯಾವ ಸಮಸ್ಯೆ ಇಲ್ಲ. ಮಣ್ಣು ವರ್ಷ ವರ್ಷ ಹೆಚ್ಚು ಕಡಿಮೆ ಒಂದು 5% ಮಣ್ಣು ಹೋಗ್ತಾ ಇರೋದು ಆ ಮಳೆಗೆ. ಈಗ ಆ ಸಮಸ್ಯೆನೇ ಇಲ್ಲ.
ಸರ್, ಈಗ ಅದ್ರ ಜೊತೆಗೆ ತೋಟದಲ್ಲಿ, ಅಂದರೆ ಈ ತೋಟ ಬಿಡಿ ಸರ್, ತೋಟದಲ್ಲಿ ಉಪಬೆಳೆಯಾಗಿ ಯಾವ್ಯಾವ ಬೆಳೆಯನ್ನು
ಹ್ಞೂ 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 ಉಪಬೆಳೆಯಲ್ಲಿ ನಾನು ಕಾಫಿ ಹಾಕಿದ್ದೀನಿ, ಮೆಣಸು ಹಾಕಿದ್ದೀನಿ, ಆಮೇಲೆ ಜಾಯಿಕಾಯಿ, ಲವಂಗ, ಜಾಯಿಕಾಯಿ ಹಾಕಿದ್ದೀನಿ. ಆಮೇಲೆ ಕಂಚಿಕಾಯಿ ಅಂತ ಕಂಚಿಕಾಯಿ ಬರುತ್ತೆ, ಅದೆಲ್ಲ ಮನೆ ಯೂಸಿಗೆ. ಹಲಸು, ಮಾವು ಎಲ್ಲದೂ ಇದೆ ಸುತ್ತು. ಮತ್ತು ಸುತ್ತಲೂ ಟೀಕ್ ಗಿಡನೂ ಹಾಕಿದ್ದೀನಿ, ಅದು ಸುತ್ತಲೂ ಜಾಗ. ಅದು ಒಂಥರ ಕ್ರಮೇಣ ಒಂಥರ ಇದಾಗುತ್ತೆ. ಜಾಯಿಕಾಯಿಗಂತೂ 200-250 ರೂಪಾಯಿ ಒಂದು ಕೆ ಜಿಗಿದೆ. ಅದಿನ್ನೂ ನಾನು ಶುರುವಾಗಿದೆ, ಇನ್ನೂ ನನ್ನ ಅದರ ಬಗ್ಗೆ ಇದು ಸಿಕ್ಕಿಲ್ಲ, ನೆಕ್ಸ್ಟ್ ಸಿಗುತ್ತೆ.
ಸರ್, ಈಗ ಅದ್ರ ಹೊರತಾಗಿ ನಿಮ್ಮ ಮನೆಗೆ ಬೇಕಾದಂಥ ವಿದ್ಯುತ್ ನೀವೇ ಯೂಸ್ ಮಾಡ್ತೀರಾ?
ಹ್ಞೂ ಹಾಂ, ಮನೆಗೆ ನಾನೇನು 2016ರಲ್ಲಿ ಯಾರೋ ಹೇಳಿದರು ಹಿಂಗೆ ವಿದ್ಯುತ್ ಇದರಿಂದ ಸೋಲಾರಿಂದ ಮಾಡ್ಕೊಬಂತ. ನಾನೇನು ಮಾಡಿದೆ, KEB engineer ನೋಡ್ಕೊಂಡು ಸೋಲಾರಿಂದ ನಮಗೆ ಸಾಕಷ್ಟು ಉಪಯೋಗ ಮಾಡ್ಕೊಂಡು KEBಗೆ ಕರೆಂಟ್ ಕೊಡ್ತಾಯಿದ್ದೀನಿ. ದಿವ್ಸಕ್ಕೆ 13 ಯೂನಿಟು, 12ರಿಂದ 13 ಯೂನಿಟ್ ಯೂಸ್ ಆಗ್ತಾಯಿದೆ, ಬರ್ತಾಯಿದೆ. ನನಗೊಂದು 5ರಿಂದ 6 ಯೂನಿಟು, 8 ಯೂನಿಟು ಎಲ್ಲ ಹೋಗುತ್ತೆ. ಕೊಟ್ಟಿಗೆ ಎಲ್ಲ ಸೋಲಾರಲ್ಲಿ ನಾನು ಯೂಸ್ ಮಾಡ್ತಾಯಿದ್ದು. ಇವನ್ ಕೊಟ್ಟಿಗೆನೂ ಅಷ್ಟೇ, ಅದ್ರ ತೊಳೆಯೋಕ್ಕೆ ಬಳಿಯೋಕ್ಕೆ ಎಲ್ಲದಕ್ಕೂ ಅದನ್ನೇ. ಆಮೇಲೆ ಅದರಿಂದ ಭಾರಿ ಅನುಕೂಲ ಆಗಿದೆ ನನಗೆ.
ಮಾಡಿದ್ದೀರಿ ಅದನ್ನು?
ತೋಟಕ್ಕೆ ಗೊಬ್ಬರ ನಾನು ಎಲ್ಲ ಥರದ ಪ್ರಯೋಗನ ಮಾಡಿದೆ. ಸರ್ಕಾರಿ ಗೊಬ್ಬರ ಹಾಕಿದೆ, ಅದು ಯಾವುದೂ ನಂಗೆ ಸರಿ ಕಾಣಲ್ಲ. ಮೇಯ್ನು ಆರ್ಗ್ಯಾನಿಕ್ಕೇ ಒಳ್ಳೆಯದಂತ ಕಾಣುತ್ತೆ. ಅದಕ್ಕೆ ಮನೇಲಿ ಬರೋ ತೆಂಗಿನ ಮರದಲ್ಲಿ ಬರೋ ಹ್ಯಾಡ, ಅದು ಅಡಿಕೆ ಸುಲಿದು, ತೆಂಗಿನಕಾಯಿ ಸುಲಿದು ಕೊಪ್ಪೆಗಳು, ಆಮೇಲೆ ಹಸಿ ಮರ ಕಡ್ದಿದ್ದು, ಹಸಿ ಮರ ಮರ ಕಡಿಯೋದಿಲ್ಲ, ಸೊಪ್ಪು ಕಡಿಯೋದು, ಸೊಪ್ಪು ಅದು. ಮತ್ತು ತೋಟದಲ್ಲಿ ಬರೋ ಹುಲ್ಲು ಗಿಲ್ಲೆಲ್ಲ ಒಂದು ಮಿಷಿನ್ ಇದೆ, ಒಂದು ಟ್ರ್ಯಾಕ್ಟ್ರಲ್ಲಿ ಹಾಕೋದು ದೊಡ್ಡದು ಮಿಷಿನ್ ಇದೆ. ಮತ್ತು ಸಣ್ಣ ಪ್ರಮಾಣದಲ್ಲಿ ಒಂದು ಎಲೆಕ್ಟ್ರಿಕಲ್ ಮೋಟ್ರ್ ಇದೆ, ಅದರಲ್ಲಿ ಹಾಕ್ಕೊಂಡು ಕೊಟ್ಟಿಗೆ ಹಾಸಿಬಿಡ್ತೀನಿ. ಅದನ್ನೇ ತೆಗೆದು ತಿಪ್ಪೆಗೆ ಹಾಕಿದರೆ ಒಳ್ಳೆ ಒಳ್ಳೆ ಕಾಂಪೋಸ್ಟ್ ಗೊಬ್ಬರ ಆಗುತ್ತೆ, ಫಸ್ಟ್ ಕ್ಲಾಸ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಹುಬ್ಳಿಯಿಂದ ಕೆಲವು ನಮ್ಮ ದನಕರುಗಳು ಸಾಕಾಗ್ತಾಯಿಲ್ಲ, ಹುಬ್ಳಿಯಿಂದ ಸಗಣಿ ತರ್ತೀನಿ, ಆಮೇಲೆ ಅದಕ್ಕೆ ಕುರಿ ಗೊಬ್ಬರ ತರಿಸ್ತೀನಿ. ಅದನ್ನು ಹಾಕಿ ವರ್ಷಕ್ಕೆ ಒಂದು 80ರಿಂದ 90 ಲೋಡು ಟ್ರ್ಯಾಕ್ಟ್ರ್ ಲೋಡ್ ಮಾಡ್ತೀನಿ. 15 ಎಕರೆಗೆ ಒಂದು, 6 ಎಕರೆಗೆ ಒಂದು ವರ್ಷ, ಇನ್ನು 7.5 ಎಕರೆಗೆ ಒಂದು ವರ್ಷ ಹಾಕ್ತೀನಿ. ನನ್ನ ಅದೇ ಕರೆಕ್ಟ್ ಅಂತ ನನ್ನ ಅನಿಸಿಕೆ. ಆರ್ಗ್ಯಾನಿಕ್ ಬಂದೇ ತೋಟ ಬೆಳೆಯೋದ್ರಿಂದ ಬೇರೆ ಯಾವುದೇ ಸರ್ಕಾರ ಗೊಬ್ಬರ ಹಾಕಿದ್ರು ಪ್ರಯೋಜನ ಇಲ್ಲ ಅಂತ.
ಸರ್, ಈಗ ನಿಮ್ಮದು ಈ ತೋಟದಿಂದ ಎಷ್ಟು ಇನ್ಕಮ್ ಬರ್ತಿದೆ ವಾರ್ಷಿಕ?
ವಾರ್ಷಿಕ ಈಗ ಹಾಲಿ ಅದರದ್ದು 50 ಲ್ಯಾಕ್ ಬರ್ತಾಯಿದೆ. ಒಂದು ಖರ್ಚು 20ರಿಂದ 25 ಲಕ್ಷ ಬರ್ತಾಯಿದೆ. ಯಾಕಂದರೆ ಗೊಬ್ಬರ, ದನಕರ, ಆಳುಗಳು ಇದೆಲ್ಲ. ಈ ಸಿನಿಮಾಳ 25 ಲಕ್ಷ, ಇನ್ನೊಂದು ವರ್ಷ ಅವರು 1 ಕೋಟಿ ರೂಪಾಯಿ ಇನ್ಕಮ್ ಇದೆ. ಇನ್ನು 2 ವರ್ಷ ಹೋದರೆ ಮಿನಿಮಮ್ ಒಂದು 40 ಲಕ್ಷ ಖರ್ಚು ಅವರು ನನ್ನ ಅನಿಸಿಕೆ 50-60 ಉಳಿಬೋದು ಅಂತ ಮಾಡಿದ್ದೀನಿ. ಅಂದರೆ ನಾನು ಬಂಡವಾಳ ಹಾಕೇನಿ, ಅದಕ್ಕೆ ಸರಿ ಆಗುವಂತ ಮಾಡಿದ್ದೀನಿ.
ಅಂದರೆ 1 ಕೋಟಿ ಆದಾಯದ ನಿರೀಕ್ಷೆಯಲ್ಲಿದ್ದೀರಿ ಒಂದು?
ನಿರೀಕ್ಷೆಯಲ್ಲಿ ಇದ್ದೀನಿ.
ಹಾಂ, ಹೇಳ್ಬಿಡಿ ಸರ್.
1 ಕೋಟಿ ಆದಾಯ ನಿರೀಕ್ಷೆಯಲ್ಲಿ ಇದ್ದೀನಿ. ಅದು ಖರ್ಚು ವೆಚ್ಚ ಒಂದು 40 ಲಕ್ಷ ತೆಗೆದು ನನ್ನಿಂದ ಹೆಚ್ಚು ಕಡಿಮೆ ಒಂದು 50 ಜನ ಲೇಬರು ಬದುಕ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೆ ರೀತಿ ನೋಡ್ಕೊಂಡು 14 ವರ್ಷದಿಂದ ನಾನು ಇಲ್ಲಿ ಬಂದಾಗಿಂದ 14 ವರ್ಷದಿಂದ ಅವರು ನನ್ನ ಹತ್ರನೇ ಇದ್ದಾರೆ. ಅವ್ರಿಗೆ ಯಾವುದೇ ಕೊರತೆ ಆಗದಂಗೆ ವರ್ಷ ಬಟ್ಟೆ, ಅವ್ರಿಗೆ ಇನ್ಶೂರೆನ್ಸು, ಯಾವುದೇ ಕಷ್ಟ ಸುಖಕ್ಕಾಗ್ತಾ ಅವ್ರನ್ನ ಇದು ಮಾಡ್ಕೊಂಡಿದ್ದೀನಿ. ನನ್ನ ಕಷ್ಟಕ್ಕೂ ಅವ್ರು ಕೆಲಸ ಮಾಡ್ತಾಯಿದ್ದಾರೆ.
Thank you sir.
ಅಡಿಕೆ ಮರ ಬೇರೆ ಹೋದರೆ 4 ಅಡಿ, 4 ಅಡಿ 4.5 ಅಡಿ ಅಷ್ಟೇ. ಹಾಗೆ ಇದೆ ನೋಡಿ, ಹೋಲ್ ಮಾಡಿ ಹಾಕಿದ್ದೀನಿ. ಯಾವಕ್ಕೆ ಇದು ಸಣ್ಣ ಪೈಪ್ ಎಲ್ಲ ಖಾಜಿ ಇದು ದೊಡ್ಡ ಪೈಪು, ಆ ಸೈಜ್ ಪೈಪು ಇಲ್ಲೊಂದು ಬಂದಿದೆ, ಇದಕ್ಕೆಲ್ಲ ಅದಕ್ಕೆ ಕನೆಕ್ಟ್ ಆಗಿದೆ, ಇದ್ರದ್ದೆಲ್ಲ ಅದಕ್ಕೆ ಕನೆಕ್ಟ್ ಆಗಿದೆ.
Main ಕಾಲುವೆ ಅದು.
ಅಲ್ಲಿ ಆ ಬಾವಿಗೆ ಬಂದುಬಿಡುತ್ತೆ ನೀರು, ಆ ಬಾವಿಯಿಂದ ಇದಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಬಾವಿ. ಹ್ಞೂ
ಸ್ಪ್ರಿಂಕ್ಲರ್ ಇಲ್ಲ ಇಲ್ಲಿ.
ಹಾಂ
ಇದು ನೀವು ನೋಡಿ.
ಹಾಂ
ಇಲ್ಲ, ಈ ಕಡೆನೇ ಹಾಕ್ಬಿಡಿ ಸರ್, ಇಲ್ಲಿ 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 ಹಾಕಿ.
ಅಲ್ಲ, ಕಾಲುವೆ ಮಾಡಿದ್ದಾರೆ ಅದನ್ನು.
ಅದು ಹಂಗೆ ಶೂಟಿಂಗ್ ಮಾಡ್ಕೊಳ.
ಈ ಥರ ಇದನ್ನ ಹಾಕಿ ಬರೋದಲ್ಲ ನೀರು.
ಅದು ಹಂಗೆ ಹೋಲ್ ತೋರಿಸಿ.
ಅಲ್ಲಲ್ಲ, ಅದು ಇದು
ಹಾಂ, ಹೋಗಿ ತೋರಿಸ್ಬೇಕಾ?
ಹೋಲ್ಗಳು ಹಾಂ.
ಸರ್, ಮಳೆಗಾಲದಲ್ಲಿ ಎಷ್ಟು ಬರುತ್ತೆ ನೀರಿದು?
ಏನು ಸ್ವಲ್ಪ ಜಾಸ್ತಿ ಬರುತ್ತೆ.
ಅಷ್ಟೇ, ತುಂಬ ಏನು ಜಾಸ್ತಿ ಬರಲ್ಲ.
ಇಲ್ಲ ಇಲ್ಲ, ಮಳೆಗಾಲ ಇದು ಬಿದ್ದ ನೀರು ಅದಾಗೆ ಹೋಗುತ್ತೆ.
ಹಾಂ
ಆ ದೊಡ್ಡ ಪೈಪ್ ಐತಲ್ಲ, ಈ ಈ ಈ ಥರ ಪೈಪ್ ಹಾಕಿರಲ್ಲ ಹಿಂಗೆ, ಅದ್ರ ಮೂಲಕ ಬರುತ್ತೆ
ಹ್ಞೂ
ನೋಡಿ. ಇದು 5 ವರ್ಷದ ಗಿಡ ಇದು.
ಹ್ಞೂ
ಈ ಜೂನಿಗೆ ಕರೆಕ್ಟ್ 5 ವರ್ಷ ಆಯಿತು. ಎರಡನೇ ಫಸಲು ಕೊಯ್ಬೇಕೀಗ.
ಹಾಂ
ಎರಡನೇ ಫಸಲು ಕರೆಕ್ಟ್.